ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬನ್ನಿ, ನಾನಿವತ್ತು ನಮ್ಮ ಮೈಸೂರಿನಲ್ಲಿದ್ದೀನಿ. ಮೈಸೂರಿನಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಅಂಗಡಿ ಇದು, ಸುಮಂಗಲಿ ಸಿಲ್ಕ್ಸ್ ಅಂತ. ಪ್ರಭಾ ಟಾಕೀಸ್ ಆಪೋಸಿಟ್ ಇದೆ ಇದು, ಗಾಂಧಿ ಸ್ಕ್ವೇರ್, ಮೈಸೂರು. ತುಂಬಾ ಚೆನ್ನಾಗಿ ಇಲ್ಲಿ ಎಲ್ಲ ಮೆಟೀರಿಯಲ್ಲು, ಸ್ಯಾರೀಸು, ಫ್ಯಾನ್ಸಿ ಸ್ಯಾರಿ, ನಿಮಗೆ ಯಾವ ಥರ ಸ್ಯಾರೀಸ್ ಬೇಕು ನೋಡಿ, ಎಲ್ಲ ಥರದ ಸ್ಯಾರೀಸ್ಗಳು ಇಲ್ಲಿ ತೊಗೊಳ್ಬೋದು. ನೀವು ಮೈಸೂರಿಗೆ ಬಂದರೆ ಒಂದ್ಸಲಿ ವಿಸಿಟ್ ಮಾಡಿ ಬೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಸಿಗುತ್ತೆ. ಫ್ರೆಂಡ್ಸ್, ಬನ್ನಿ, ಇಲ್ಲಿ ನಾನು ಮೊದಲಿಗೆ ಇಲ್ಲಿ ಗ್ರೌಂಡ್ ಫ್ಲೋರಿಗೆ ಬಂದಿದ್ದೆ. ಗ್ರೌಂಡ್ ಫ್ಲೋರ್ನಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಬೋದು ನೀವು ಯಾವ್ಯಾವ ಥರ ಇದೆ ಅಂತ. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ನಮಗೆ ಟೂ ಹಂಡ್ರೆಡಿಂದ ನಮಗೆ ಎಲ್ಲ ಒನ್ ತೌಸಂಡ್ ತನಕ ಸಿಗುತ್ತೆ ಇಲ್ಲಿ. ಹಾಗೆಯೇ ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು, ಎಲ್ಲ ಥರ ಫ್ಲೋರಲ್ಲೂ ನಮಗೆ ಮದುವೆಗೆ ನಾವು ತೆಗೆಸ್ತೀವಿ ನೋಡಿ, ಮದುವೆ ಜವಳಿ ಸ್ಯಾರಿ ಅಂತ, ಅದೆಲ್ಲನೂ ಸಿಗುತ್ತೆ ಇಲ್ಲಿ. ತುಂಬ ಅತಿ ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಅಂಗಡಿ ಇದು, ಸುಮಂಗಲಿ ಸಿಲ್ಕ್ಸ್ ಅಂತ. ಒಂದ್ಸಲಿ ಬಂದು ವಿಸಿಟ್ ಮಾಡ್ಕೊಳ್ಳಿ, ಬೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಇಲ್ಲಿ ಮೈಸೂರಿನಲ್ಲೇ ನಾವು ಬಂದು ಬೈ ಮಾಡ್ಕೊಳ್ತೀವಿ. ಅಂದರೆ ನಮ್ಮದೇ ಮೈಸೂರು, ನಮ್ಮೂರೇ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಅಂಗಡಿ ಇದು. ನೀವು ಒಂದ್ಸರಿ ಬಂದು ಭೇಟಿಯಾಗಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಬಾಯ್ ಬಾಯ್.